ಮೂವತ್ತ ಮೂರನೇ ಪ್ರಶ್ನೆ ಈ ರೀತಿಯಾಗಿದೆ. ಎ ಬಿ ಸಿ ಡಿ ಒಂದು ಸಮಾಂತರ ಚತುರ್ಭುಜದ ಎರಡು ಶೃಂಗಗಳು. ಈಗ ಎ ಬಿ ಸಿ ಡಿ ಅನ್ನುವಂಥದ್ದು ಒಂದು ಸಮಾಂತರ ಚತುರ್ಭುಜ ಇದೆ. ಅದರ ಎರಡು ಶೃಂಗಗಳು ಮೈನಸ್ ನಾಲ್ಕು ಮೈನಸ್ ಎರಡು ಅನ್ನುವಂಥದ್ದು ಒಂದು ನಿರ್ದೇಶಾಂಕ, ಅದು ಇದು ಎದು. ಬಿನ ನಿರ್ದೇಶಾಂಕ ಒಂದು ಮೈನಸ್ ಎರಡು ಆಗಿದೆ. ಹಾಗಾದರೆ ಸಮಾಂತರ ಚತುರ್ಭುಜದ ಎರಡು ಕರ್ಣಗಳು ಏನು ಮಾಡ್ತಾ ಇದ್ದಾವೆ? ಎಂ ಬಿಂದುವಿನಲ್ಲಿ ಛೇದಿಸ್ತಾ ಇದ್ದಾವೆ. ಆ ಒಂದು ನಿರ್ದೇಶಾಂಕ ಏನಿದೆ ಮೈನಸ್ ಒನ್ ಬೈ ಟು ಮತ್ತು ಜೀರೋ ಅಂತ ಇದೆ. ಈ ಬಿಂದುವಿನಲ್ಲಿ ಛೇದಿಸಿದರೆ ಸಮಾಂತರ ಚತುರ್ಭುಜದ ಉಳಿದೆರಡು ಶೃಂಗಗಳನ್ನು ಕಂಡುಹಿಡಿಯಿರಿ, ಸಿ ಮತ್ತು ಡಿದ ಶೃಂಗಗಳನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು ಪ್ರಶ್ನೆ ಇದೆ. ಈ ಪ್ರಶ್ನೆಯನ್ನು ನೋಡ್ಕೊಳ್ಳಿ, ನಾವೀಗ ಪರಿಹಾರವನ್ನು ನೋಡೋಣ. ಓಕೆ, ಇವಾಗ ಪರಿಹಾರವನ್ನು ನೋಡೋಣ. ಎ ಸಿ ಸಿ ಮತ್ತು ಡಿ ನಿರ್ದೇಶಾಂಕವನ್ನು ನಾವೀಗ ಕಂಡು ಹಿಡಿಯಬೇಕಾಗಿದೆ. ಹಾಗಾದರೆ ಇಲ್ಲಿ ಎ ಸಿ ಎನ್ನುವಂಥದ್ದು ಒಂದು ರೇಖೆ ಆದರೆ, ಎ ಸಿ ಎನ್ನುವಂಥದ್ದು ಒಂದು ರೇಖೆ ಆದರೆ ಎನ ನಿರ್ದೇಶಾಂಕ ಏನಿದೆ ಮೈನಸ್ ನಾಲ್ಕು ಮೈನಸ್ ಎರಡು ಅಂತ ಇದೆ. ಇಲ್ಲಿ ಸಿನ ನಿರ್ದೇಶಾಂಕವನ್ನು ನಾವು ಕಂಡು ಹಿಡಿಯಬೇಕಾಗಿದೆ. ಇವುಗಳ ಎ ಸಿಯ ಮಧ್ಯಬಿಂದು ಏನಾಗಿದೆ ಅಂದರೆ ಅದು ಎಂ ಆಗಿದೆ. ಎಮ್ನ ನಿರ್ದೇಶಾಂಕ ಏನಿದೆ ಮೈನಸ್ ಒನ್ನು ಮತ್ತು ಜೀರೋ ಅಂತ ಇದೆ. ಸೊ ಇವಾಗ ನಾವು ಯಾವ ಒಂದು ಸೂತ್ರವನ್ನು ಯೂಸ್ ಮಾಡ್ಕೋಬೇಕಪ್ಪ ಅಂದರೆ ಮಧ್ಯಬಿಂದು ಸೂತ್ರವನ್ನು ಯೂಸ್ ಮಾಡ್ಕೋಬೇಕು. ಸೊ ಮಧ್ಯಬಿಂದು ಸೂತ್ರ X Y is equal to X one plus X two divided by two ಮತ್ತು Y one plus Y two divided by two. ಇದು ಮಧ್ಯಬಿಂದು ಪ್ರಮೇಯದಿಂದ ನಾವು ಸೂತ್ರವನ್ನು ತೆಗೆದುಕೊಂಡಿದ್ದೀವಿ. ಹಾಗಾದರೆ ಮಧ್ಯಬಿಂದು ಏನಿದೆ ಇದನ್ನು ಬರೆದುಕೊಳ್ಳೋಣ. ಮೈನಸ್ ಟು ಜೀರೋ ಅಂತ ನಮಗೆ ಕೊಟ್ಟಿದ್ದಾರೆ. ಹಾಗಾದರೆ ಇಲ್ಲಿ ಇದನ್ನು ನಾವು ಎಕ್ಸ್ ಒನ್ ವೈ ಒನ್ ಅಂತ ತೆಗೆದುಕೊಳ್ಳೋಣ, ಇದನ್ನು ಎಕ್ಸ್ ಟು ವೈ ಟು ಅಂತ ಹೇಳಿ ತೆಗೆದುಕೊಳ್ಳೋಣ. ಎಕ್ಸ್ ಒನ್ ಅಂದರೆ ಏನಿದೆ ಮೈನಸ್ ನಾಲ್ಕಿದೆ, ಎಕ್ಸ್ ಟು ಅಂದರೆ ಎಷ್ಟಿದೆ ಎಕ್ಸ್ ಇದೆ, divided by two. Y one ಅಂದರೆ ಎಷ್ಟಿದೆ ಮೈನಸ್ ಎರಡು, ವೈ ಟು ಅಂದರೆ ಎಷ್ಟಿದೆ ಅದು ನಮಗೆ ಗೊತ್ತಿಲ್ಲ, ಕಂಡುಹಿಡ್ಕೋಬೇಕಾಗಿದೆ, ಡಿವೈಡೆಡ್ ಬೈ ಟು. ಇವಾಗ ನಾವು ಈಗ ಏನು ಮಾಡಬೇಕಪ್ಪ ಅಂದರೆ ಇವಾಗ ಎಕ್ಸ್ ಟರ್ಮನ್ನು ಈ ಒಂದು ಎಕ್ಸ್ ಟರ್ಮ್ಗೆ ಹೋಲಿಕೆ ಮಾಡೋಣ ಮತ್ತು ವೈ ಟರ್ಮನ್ನು ಮಧ್ಯಬಿಂದುವಿನ ವೈ ಟರ್ಮನ್ನು ವೈ ಟರ್ಮ್ಗೆ ಹೋಲಿಕೆಯನ್ನು ಮಾಡೋಣ. ಮಾಡಿದಾಗ ಏನಾಗುತ್ತೆ, minus four plus X divided by two is equal to minus one by two. Okay, Minus one by two ಅಂದಾಗ ಇದನ್ನು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿ two into minus four plus x is equal to two into minus one minus two two into minus four minus eight two into x two x minus two. ಇವಾಗ ಟು ಎಕ್ಸ್ ಇಲ್ಲೇ ಇರಲಿ, ಮೈನಸ್ ಟು ಇದೆ ಈ ಕಡೆದು ಮೈನಸ್ ಎಂಟು ಈ ಕಡೆ ಬಂದಾಗ ಏನಾಗುತ್ತೆ? ಪ್ಲಸ್ ಆಗತ್ತೆ. ಮೈನಸ್ ಟು ಪ್ಲಸ್ ಎಂಟು, two x is equal to minus two ಇದೆ, ಪ್ಲಸ್ ಏಯ್ಟ್ ಇದೆ, ಅಂದರೆ ದೊಡ್ಡ ಸಂಖ್ಯೆ ಚಿಹ್ನೆ ಪ್ಲಸ್ಸೇ ಬರುತ್ತೆ. ಸೊ ಇದನ್ನು ಮೈನಸ್ ಮಾಡಿದಾಗ ಆರು ಬರುತ್ತೆ. ಆರು ಬಂದಾಗ ಎಕ್ಸ್ is equal to ಮೂರು ಅಂತ ಬರುತ್ತೆ. ಈ ಎರಡರಿಂದ ಮೂರಿಗೆ ಡಿವೈಡ್ ಮಾಡಿದಾಗ x x is equal to three ಅಂತ ನಮಗೆ ಆನ್ಸರ್ ಬರುತ್ತೆ. ಓಕೆ, ಇವಾಗ ನಾವು ಇನ್ನೊಂದು ಟರ್ಮನ್ನು ಫೈಂಡ್ ಔಟ್ ಮಾಡಬೇಕು, ಎಕ್ಸ್ ಈ ಟರ್ಮನ್ನು. ಸೊ ಇವಾಗ ನೋಡಿ, minus two plus y divided by two is equal to zero. Zero into two ಏನಾಗುತ್ತೆ? ಜೀರೋನೇ ಆಗುತ್ತೆ. ಹಾಗಾಗಿ minus two plus y is equal to zero. Y is equal to ಇದು ಮೈನಸ್ ಟು ಇದೆ, ಇದು ಈ ಕಡೆ ಬಂದಾಗ ಏನಾಗುತ್ತೆ? ಪ್ಲಸ್ ಟು ಆಗುತ್ತೆ. ಹಾಗಾದರೆ ನಮಗೆ ಈಗ ಸಿನ ನಿರ್ದೇಶಾಂಕ ಸಿಕ್ಕವು. ಎಕ್ಸ್ is equal to ಸಿನ ನಿರ್ದೇಶಾಂಕ x is equal to three ಆದರೆ y is equal to two ಅಂತಾಯಿತು. Okay, ನಾವು ನೀಟಾಗಿ ಬರೀಬೇಕು ಏನಂತ, ಸಿನ ನಿರ್ದೇಶಾಂಕ ಮೂರು ಮತ್ತು ಎರಡು ಅಂತ. ಸೊ ಇವಾಗ ನಾವು ನೆಕ್ಸ್ಟ್ ಏನನ್ನು ಫೈಂಡ್ ಔಟ್ ಮಾಡಬೇಕು, ಡಿನ ನಿರ್ದೇಶಾಂಕವನ್ನು ಫೈಂಡ್ ಔಟ್ ಮಾಡಬೇಕು. ಡಿನ ನಿರ್ದೇಶಾಂಕವನ್ನು ತಂದಾಗ ಬಿ ಡಿ ಒಂದು ರೇಖೆಯಾದರೆ ಬಿ ಡಿ ಒಂದು ರೇಖೆಯಾದರೆ ಎಂ ಏನಾಗಿರುತ್ತೆ? ಮಧ್ಯಬಿಂದು ಆಗಿರುತ್ತದೆ, ಹೌದಾ? ಹಾಗಾದರೆ ನಾವು ಇಲ್ಲಿ ಕೂಡ ಏನು ಮಾಡಬೇಕು, ಮಧ್ಯಬಿಂದು ಪ್ರಮೇಯನ ಯೂಸ್ ಮಾಡ್ಕೋಬೇಕು. ಬಿನ ನಿರ್ದೇಶಾಂಕ ಏನಿದೆ? ಒನ್ ಮೈನಸ್ ಟು. ಡಿನ ನಿರ್ದೇಶಾಂಕವನ್ನು ಕಂಡು ಹಿಡಿಯಬೇಕಾಗಿದೆ. ಇದನ್ನು ಕೂಡ ನಾವು ಎಕ್ಸ್ ಟು ವೈ ಟು ಅಂತ ತೆಗೆದುಕೊಳ್ಳೋಣ, ಇದನ್ನು ಎಕ್ಸ್ ಒನ್ ವೈ ಒನ್ ಅಂತ ಹೇಳಿ ತೆಗೆದುಕೊಳ್ಳೋಣ. ಮಧ್ಯಬಿಂದು ಈಗ ಬಿ ಡಿಯ ಮಧ್ಯಬಿಂದು ಕೂಡ ಎಂ ಆಗಿದೆ, ಹಾಗಾಗಿ ಎಮ್ನ ನಿರ್ದೇಶಾಂಕ ಮೈನಸ್ ಟು ಜೀರೋ ಅಂತ ಇದೆ. ಓಕೆ, ಇಲ್ಲಿ ಕೂಡ ನಾವು ಏನು ಮಾಡಬೇಕು, ಮಧ್ಯಬಿಂದು ಸೂತ್ರವನ್ನು ಯೂಸ್ ಮಾಡ್ಕೋಬೇಕು. ಒಂದು ಸಾರಿ ಮಧ್ಯಬಿಂದು ಪ್ರಮೇಯವನ್ನು ಬರೀಲೇಬೇಕು ಸಾಲ್ವ್ ಮಾಡುವಾಗ. ಸೊ ಇವಾಗ ಇದನ್ನೇ ಫಾರ್ಮುಲಾವನ್ನು ನಾವು ಯೂಸ್ ಮಾಡ್ಕೋಣ. ಸೊ ಇವಾಗ ಮಧ್ಯಬಿಂದು ಏನಿದೆ? ಮೈನಸ್ ಟು ಜೀರೋ ಅಂತಿದೆ. ಓಕೆ, ಇವಾಗ ಎಕ್ಸ್ ಒನ್ ಅಂದರೆ ಏನಿದೆ? ಒನ್ ಇದೆ. ಎಕ್ಸ್ ಟು ಅಂದರೆ ಏನಿದೆ ಅದನ್ನೇ ನಾವು ಕಂಡುಹಿಡಿಬೇಕಾಗಿದೆ, ಡಿವೈಡೆಡ್ ಬೈ ಟು.
ವೈ ಒನ್ ಅಂದರೆ ಮೈನಸ್ ಟು, ವೈ ಟು ಅಂದರೆ ಫೈಂಡ್ ಔಟ್ ಮಾಡಬೇಕಾಗಿದೆ, ಡಿವೈಡೆಡ್ ಬೈ ಟು. ಇಲ್ಲಿಯೂ ಕೂಡ ಅಷ್ಟೇ, ನಾವು ಎಕ್ಸ್ ಟರ್ಮ್ಗೆ ಎಕ್ಸ್ ಟರ್ಮನ್ನು ಹೋಲಿಕೆ ಮಾಡೋಣ, ವೈ ಟರ್ಮ್ಗೆ ವೈ ಟರ್ಮನ್ನು ಹೋಲಿಕೆ ಮಾಡೋಣ. One plus x divided by two is equal to minus one by two ಮತ್ತು minus two plus y divided by two is equal to zero. Next cross multiplication ಮಾಡೋಣ. ಎರಡು into one plus x is equal to minus one into two minus two, two into one two, two into x two x minus two, two x is equal to ಇದು ಮೈನಸ್ ಟು ಇದೆ, ಇಲ್ಲಿ ಪ್ಲಸ್ ಟು ಇದೆ. ಇದು ಎರಡು ಕೂಡ ಏನಾಗುತ್ತೆ, ಇದು ಈ ಕಡೆ ಬಂದಾಗ, ಇದು ಎಡಗಡೆ ಬಂದಾಗ ಮೈನಸ್ ಟು, ಇದು ಕೂಡ ಮೈನಸ್ ಆಗುತ್ತೆ. ಟು ಎಕ್ಸ್ ಮೈನಸ್ ಫೋರ್ ಆಗುತ್ತೆ. X is equal to minus four by two ಅಂದಾಗ ಮೈನಸ್ ಟು ಬರುತ್ತೆ. ಎಕ್ಸ್ನ ನಿರ್ದೇಶಾಂಕದಲ್ಲಿ ಡಿನ ನಿರ್ದೇಶಾಂಕದಲ್ಲಿ ಎಕ್ಸ್ನ ಬೆಲೆ ಮೈನಸ್ ಟು ಬಂತು. ಇವಾಗ ವೈನ ಬೆಲೆಯನ್ನು ಕಂಡುಹಿಡಿಯೋಣ. Minus two is plus y, zero into two zero, y is equal to two. ಅಂದರೆ ಇದು ಮೈನಸ್ ಟು ಇದೆ, ಇದು ಈ ಕಡೆ ಬಂದಾಗ ಪ್ಲಸ್ ಟು ಆಗುತ್ತೆ. ಹಾಗಾದರೆ ಹಾಗಾದರೆ ಡಿನ ನಿರ್ದೇಶಾಂಕ ಡಿನ ನಿರ್ದೇಶಾಂಕಗಳು ಡಿನ ನಿರ್ದೇಶಾಂಕ ಏನಪ್ಪ ಅಂದರೆ ಅದು ಮೈನಸ್ ಟು ಮತ್ತು ಟು ಅಂತ. ಡಿನ ನಿರ್ದೇಶಾಂಕ ಮತ್ತು ಸಿನ ನಿರ್ದೇಶಾಂಕ ಫೈನಲಲ್ಲಿ ಏನು ಆನ್ಸರ್ ಬರಿತೀರಿ ಅದಕ್ಕೆ ಕೂಡ ಅಂಕ ಇರುತ್ತೆ ತ್ರೀ ಟು. ಓಕೆ, ನಾವು ಎರಡು ನಿರ್ದೇಶಾಂಕಗಳನ್ನು ಯೂಸ್ ಮಾಡಿದ್ವಿ. ಯಾವ ಒಂದು ಫಾರ್ಮುಲಾ ಮಧ್ಯಬಿಂದು ಸೂತ್ರದಿಂದ ನಾವು ಕಂಡುಹಿಡಿದ್ವಿ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ. ಮೂವತ್ತ ನಾಲ್ಕನೇ ಪ್ರಶ್ನೆ, ಇದು ಫೈನಲ್ ಎಕ್ಸಾಮಿನೇಷನ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಪ್ರಶ್ನೆಯಾಗಿದೆ. ಸೊ ಈ ಒಂದು ಪ್ರಶ್ನೆಯನ್ನು ಗಮನಿಸ್ತಾ ಬನ್ನಿ. ಒಂದು ಭಿನ್ನರಾಶಿಯ ಅಂಶಕ್ಕೆ ಒಂದನ್ನು ಕೂಡಿದಾಗ ಆ ಭಿನ್ನರಾಶಿ ಏನಾಗುತ್ತೆ, ನಾಲ್ಕು ಬೈ ಐದು ಆಗುತ್ತದೆ. ಮೂಲ ಭಿನ್ನರಾಶಿಯ ಛೇದದಿಂದ ಒಂದನ್ನು ಕಳೆದಾಗ ಭಿನ್ನರಾಶಿಯು ಮೂರು ಬೈ ನಾಲ್ಕು ಆಗುತ್ತದೆ. ಹಾಗಾದರೆ ಆ ಭಿನ್ನರಾಶಿಯನ್ನು ಕಂಡುಹಿಡಿಯಿರಿ ಎನ್ನುವಂಥದ್ದು ಪ್ರಶ್ನೆ ಇದೆ. ಓಕೆ, ಪರಿಹಾರವನ್ನು ನೋಡೋಣ.
ಇವಾಗ ಒಂದು ಭಿನ್ನರಾಶಿಯನ್ನು ತೆಗೆದುಕೊಳ್ಳೋಣ. ಏನನ್ನು ಕಂಡುಹಿಡಿ ಎಂದಿದ್ದಾರೆ? ಭಿನ್ನರಾಶಿಯನ್ನು ಕಂಡುಹಿಡಿ ಎಂದಿದ್ದಾರೆ. ಒಂದು ಭಿನ್ನರಾಶಿಯನ್ನು ತೆಗೆದುಕೊಳ್ಳೋಣ, ಅದನ್ನು ಎಕ್ಸ್ ಬೈ ವಾಯ್ ಅಂತ ಅನ್ಕೋಣ. ಓಕೆ, ಇವಾಗ ನಮಗೆ ಗೊತ್ತಿಲ್ಲ ಅದು ಯಾವ ಭಿನ್ನರಾಶಿ ನಮಗೆ ಗೊತ್ತಿಲ್ಲ. ಗೊತ್ತಿಲ್ಲದೆ ಇರೋದನ್ನು ನಾವು ಎಕ್ಸ್ ಮತ್ತು ವಾಯ್ ಅಂತ ತೆಗೆದುಕೊಳ್ಳೋಣ, ಚರಾಕ್ಷರಗಳನ್ನು ತೆಗೆದುಕೊಳ್ಳೋಣ. ಈ ಒಂದು ಮೂಲ ಭಿನ್ನರಾಶಿ ಏನಿದೆ ಇದರಲ್ಲಿ ವಾಯ್ ಏನಿದೆ ಛೇದ, ಎಕ್ಸ್ ಏನಿದೆ ಅಂಶ. ವಾಯ್ ಛೇದ ಆದರೆ ಎಕ್ಸ್ ಏನಾಗಿರುತ್ತೆ? ಅಂಶ ಆಗಿರುತ್ತೆ. ಹಾಗಾದರೆ ಏನನ್ನ ಕಂಡೀಷನ್ ಕೇಳಿದ್ದಾರೆ, ಇಲ್ಲಿ ಹೇಳಿದ್ದಾರೆ, ನಮಗೆ ಕ್ಲೂ ಕೊಟ್ಟಿದ್ದಾರೆ ಏನಂತ, ಭಿನ್ನರಾಶಿಯ ಅಂಶಕ್ಕೆ ಒಂದನ್ನು ಕೂಡಿಸಬೇಕು. ಇದು ನಾವು ಕಂಡುಹಿಡಬೇಕಾಗಿರುವಂಥ ಭಿನ್ನರಾಶಿ ಇದೆ. ಇದನ್ನು ಇದೇ ರೀತಿಯಾಗಿ ನಾವು ತೆಗೆದುಕೊಳ್ಳೋಣ. ಈ ಹೇಳಿಕೆ ಪ್ರಕಾರ ನಾವೀಗ ಬರಿತಾ ನೋಡೋಣ. ಮೂಲ ಭಿನ್ನರಾಶಿ ಏನಿದೆ ಅದಕ್ಕೆ ಅಂಶಕ್ಕೆ ಒಂದನ್ನು ಕೂಡಿಸಿ, ಎಕ್ಸ್ಗೆ ಒಂದನ್ನು ಕೂಡಿಸೋಣ. ಆವಾಗ ಏನಾಗುತ್ತೆ? ಛೇದದಲ್ಲಿ ಯಾವುದೇ ಚೇಂಜಸ್ ಇಲ್ಲ. ಈಗ ಏನು ಕೇಳಿದ್ದಾರೆ? ಭಿನ್ನರಾಶಿಯ ಅಂಶಕ್ಕೆ ಒಂದನ್ನು ಕೂಡಿಸಬೇಕು ಅಷ್ಟೇ. ಆವಾಗ ಭಿನ್ನರಾಶಿ ಏನಾಗತ್ತೆ? ನಾಲ್ಕು ಬೈ ಐದು ಅಂತ ಆಗತ್ತೆ. ಓಕೆನಾ? ನೆಕ್ಸ್ಟ್ ಏನು ಹೇಳಿದ್ದಾರೆ? ಮೂಲ ಭಿನ್ನರಾಶಿಯ ಛೇದದಿಂದ ಒಂದನ್ನು ಕಳೆದಾಗ, ಇವಾಗ ಅಂಶದಲ್ಲಿ ಯಾವುದೇ ರೀತಿಯಾದ ಚೇಂಜಸನ್ನು ಮಾಡುವಂತಿಲ್ಲ, ಆದರೆ ಛೇದದಲ್ಲಿ ಒಂದನ್ನು ಮೈನಸ್ ಮಾಡಬೇಕು. ಆವಾಗ ಭಿನ್ನರಾಶಿ ಏನು ಬರುತ್ತೆ? ಮೂರು ಬೈ ನಾಲ್ಕು ಅಂತ ಬರುತ್ತೆ. ಓಕೆನಾ? ಇವಾಗ ಇದನ್ನು ನಾವು ಇಕ್ವೇಷನ್ ಆಗಿ ಫಾರ್ಮೇಷನನ್ನು ಮಾಡ್ಕೋಬೇಕು. ಐದಕ್ಕೆ ಈ ಟರ್ಮ್ಗೆ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡೋಣ, ಓರೆ ಗುಣಾಕಾರ. ಓರೆ ಗುಣಾಕಾರ ಮಾಡಿದಾಗ ಏನಾಗುತ್ತೆ? Five into x plus one is equal to four y ಆಗತ್ತೆ. ಇದನ್ನು ನಾವು ಅಗೇನ್ ಏನು ಮಾಡ್ಬೋದು? Five into x plus five is equal to four y. ಇದನ್ನು ನಾವು ಸಮೀಕರಣ ರೂಪದಲ್ಲಿ ತೆಗೆದುಕೊಳ್ಳೋಣ. ಒಂದು ಬಹುಪದೋಕ್ತಿ ಅಂತ ಹೇಳಿ ಅನ್ಕೋಣ. ಆ ಒಂದು ಈಗ ಫೈವ್ ಎಕ್ಸ್ ನೆಕ್ಸ್ಟ್ ಇದು ಪ್ಲಸ್ ಇದೆ, ಇದು ಈ ಕಡೆ ಬಂದಾಗ ಏನಾಗುತ್ತೆ ಆಗತ್ತೆ? ಮೈನಸ್ ಫೋರ್ ವೈ ಆಗುತ್ತೆ. ನೆಕ್ಸ್ಟು ಇದು ಇದು ಪ್ಲಸ್ ಇದೆ, ಇದು ಈ ಕಡೆ ಹೋದಾಗ ಮೈನಸ್ ಆಗುತ್ತೆ. ಈ ರೀತಿಯಾಗಿ ಕೂಡ ತಗೋಬೋದು. ಅಥವಾ five x minus four y plus five is equal to zero. Okay, ಇದು ಒಂದು ನಮಗೆ ಇಕ್ವೇಷನ್ ಸಿಗುತ್ತೆ, ಸಮೀಕರಣ ಸಿಗುತ್ತೆ. ಇದು ಯಾವ ಒಂದು ಟರ್ಮಿಂದ, ಮೊದಲನೇ ಕಂಡೀಷನಿಂದ ಒಂದು ಸಮೀಕರಣ ಸಿಕ್ಕಾಗಿದೆ. ಇದನ್ನು ನಾವು ಸಮೀಕರಣ ಒಂದು ಅಂತ ಹೇಳಿ ಕರೆಯೋಣ. ಹಾಗೆ ಈಗ ಏನು ಮಾಡಬೇಕಾಗಿದೆ, ನಾವು ಎರಡನೇ ಸಮೀಕರಣವನ್ನು ಕೂಡ ತಗೋಬೇಕು.
ಈಗೂ ಕೂಡ ಅಷ್ಟೇ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡೋಣ. ನಾಲ್ಕು into x is equal to three into y minus one, four x three into y three y minus three, four x minus three y is equal to minus three ಈ ರೀತಿಯಾಗಿ ಕೂಡ ಬರೀಬೋದು. ಅಥವಾ five x minus three y plus three is equal to zero ಅಂತ ಇನ್ನೊಂದು ಸಮೀಕರಣ ಸಿಕ್ಕಿತು. ಇವಾಗ ಎರಡು ಸಮೀಕರಣ ಸಿಕ್ಕವು. ಈ ಸಮೀಕರಣದಿಂದ ನಾವೀಗ ಏನನ್ನು ಮಾಡಬೇಕು? ಸೊಲ್ಯೂಷನನ್ನು ಮಾಡ್ಕೋಬೇಕು. ನಮಗೆ ಸರಳವಾಗಿ ಬರುವಂಥ ಯಾವುದಾದ್ರೂ ಒಂದು ಮೆಥಡಿಂದ ನಾವು ಇದನ್ನು ಸಾಲ್ವ್ ಮಾಡ್ಬೋದು. ಎಕ್ಸ್ ಮತ್ತು ವೈಗಳ ಬೆಲೆಯನ್ನು ಫೈಂಡ್ ಔಟ್ ಮಾಡ್ಬೋದು. ಕ್ರಾಸ್ ಮಲ್ಟಿಪ್ಲಿಕೇಶನ್ ಓರೆ ಗುಣಾಕಾರ ಮೆಥಡ್ ಆಗಿರ್ಬೋದು, ವರ್ಜಿಸುವ ವಿಧಾನ ಆಗಿರ್ಬೋದು, ಅಥವಾ ವರ್ಗವನ್ನು ಪೂರ್ಣಗೊಳಿಸುವ ವಿಧಾನ ಆಗಿರ್ಬೋದು. ನಿಮಗೆ ಬರುವಂಥ ಯಾವುದಾದ್ರೂ ಈಸಿ ಮೆಥಡಿಂದ ಇದನ್ನು ಸಾಲ್ವ್ ಮಾಡ್ಬೋದು. ಅಥವಾ ಎಕ್ಸಾಮ್ನಲ್ಲಿ ನೀವು ಈ ಒಂದು ಭಿನ್ನರಾಶಿಯನ್ನು ಕಂಡುಹಿಡಿಯುವಾಗ ಇಂಥದೇ ಒಂದು ಮೆಥಡನ್ನು ಯೂಸ್ ಮಾಡಿ ಅಂತ ಕಂಡೀಷನಲ್ಲಿ ಕೊಟ್ಟಿದ್ದರೆ ನೀವು ಅದೇ ಒಂದು ಮೆಥಡಿಂದ ಸಾಲ್ವ್ ಮಾಡಬೇಕಾಗ್ತದೆ. ಸೊ ಇಲ್ಲಿ ಯಾವುದೇ ರೀತಿಯಾದ ಕಂಡೀಷನ್ಗಳಿಲ್ಲ, ಇದೇ ಮೆಥಡಿಂದ ಸಾಲ್ವ್ ಮಾಡಬೇಕು ಅಂತ. ಆದ್ದರಿಂದ ನಿಮಗೆ ಬರುವಂಥ ಯಾವುದಾದ್ರೂ ಒಂದು ಈಸಿ ಮೆಥಡಿಂದ ಸಾಲ್ವ್ ಮಾಡ್ಬೋದು. ಓಕೆ, ಇವಾಗ ನಾನು ಎಲಿಮಿನೇಷನ್ ಅಥವಾ ವರ್ಜಿಸುವ ವಿಧಾನದಿಂದ ಸಾಲ್ವ್ ಮಾಡ್ತೀನಿ. ಈಗ ಸಮೀಕರಣ ಒಂದು ಮತ್ತು ಎರಡನ್ನು ತೆಗೆದುಕೊಳ್ಳೋಣ. ಸಮೀಕರಣ ಒಂದು ಏನಿದೆ? Five x minus four y plus five is equal to zero. ಇನ್ನೊಂದು ಏನಿದೆ? Four x minus three y plus three is equal to zero ಇದೆ. ಹಾಗಾದರೆ ನಾವೀಗ ಇದನ್ನು ಸಾಲ್ವ್ ಮಾಡ್ಬೋದಾ? ಇಲ್ಲ. ಈಗ ನಾವು ಏನು ಮಾಡಬೇಕಾಗಿದೆ? ಚರಾಕ್ಷರವನ್ನು ಇಲ್ಲಿ ಒಂದೇ ರೀತಿಯಾಗಿ ಬರೋ ಹಾಗೆ ಮಾಡ್ಕೋಬೇಕು. ಎಕ್ಸ್ ಅಥವಾ ವೈ ಟರ್ಮ್ ಒಂದೇ ಕ್ಯಾನ್ಸಲೇಷನ್ ಆಗೋ ಥರ ನಾವಿಲ್ಲಿ ನೋಡಬೇಕು. ಹಾಗಾದರೆ ಏನನ್ನು ಮಾಡೋಣ? ಈಗ ನಾನು ಸಮೀಕರಣ ಒಂದಕ್ಕೆ ನಾಲ್ಕರಿಂದ ಗುಣಿಸ್ತೇನೆ, ಸಮೀಕರಣ ಎರಡಕ್ಕೆ ಐದರಿಂದ ಗುಣಿಸ್ತೇನೆ. ಇವಾಗ ಏನಾಗತ್ತೆ ನೋಡಿ, ಐದು ನಾಲ್ಕಲೆ ಐದು ನಾಲ್ಕಲೆ ಇಪ್ಪತ್ತು ಎಕ್ಸ್, ನಾಲ್ಕು ವೈ ಇಂಟು ನಾಲ್ಕು ಅಂದಾಗ ಸಿಕ್ಸ್ಟೀನ್ ವೈ ಪ್ಲಸ್ ನಾಲ್ಕೈದಲೆ ಇಪ್ಪತ್ತು. ಈಗ ಐದು ನಾಲ್ಕಲೆ ಇಪ್ಪತ್ತು ಎಕ್ಸ್ ಮೈನಸ್ ಐದು ಮೂರಲೆ ಹದಿನೈದು ವೈ ಪ್ಲಸ್ ಐದು ಮೂರಲೆ ಹದಿನೈದು ವೈ ಈಕ್ವಲ್ಸ್ ಟು ಜೀರೋ. ಇವಾಗ ಕ್ಯಾನ್ಸಲೇಷನ್ ಆಗುವಂಥ ಟರ್ಮ್ಸ್ಗಳನ್ನು ಕ್ಯಾನ್ಸಲ್ ಮಾಡಿ. ಓಕೆ, ಮೈನಸ್ ಪ್ಲಸ್ ಮೈನಸ್, ಇಲ್ಲಿ ಸೈನನ್ನು ಚೇಂಜಸನ್ನು ಮಾಡ್ಕೋಬೇಕು. Twenty x twenty x cancel ಆಗುತ್ತೆ. ದೊಡ್ಡ ಸಂಖ್ಯೆ ಚಿಹ್ನೆ ಏನಿದೆ? ಮೈನಸ್ ಇದೆ. ಹದಿನಾರರಲ್ಲಿ ಹದಿನೈದನ್ನು ಮೈನಸ್ ಮಾಡಿ ಒಂದು ವೈ ಬರುತ್ತೆ.
ಇದನ್ನು ನಾವು is equal to ಅಂತ ತಗೊಂಡ್ರು ನಡೆಯುತ್ತೆ. ದೊಡ್ಡ ಸಂಖ್ಯೆ ಚಿಹ್ನೆ ಏನಿದೆ ಇಲ್ಲಿ ಪ್ಲಸ್ ಇದೆ, ಪ್ಲಸ್ ಐದು ಅಂತ ಬರುತ್ತೆ, ಈಕ್ವಲ್ಸ್ ಟು ಜೀರೋ. ಇವಾಗ ಏನು ಮಾಡಬೇಕು? ಮೈನಸ್ ವೈ, ಇದು ಪ್ಲಸ್ ಇರುವಂಥದ್ದು ಆ ಕಡೆ ಹೋದಾಗ ಮೈನಸ್ ಫೈವ್ ಆಗುತ್ತೆ. ಎರಡು ಕಡೆಗೆ ಇರುವಂಥ ಮೈನಸ್ ಕ್ಯಾನ್ಸಲ್ ಆದಾಗ y is equal to five ಎನ್ನುವಂಥದ್ದು ನಮಗೆ ಆನ್ಸರ್ ಸಿಗತ್ತೆ. ಓಕೆ, ಇವಾಗ ವೈ ಈಕ್ವಲ್ಸ್ ಟು ಫೈವ್ ಅಂತ ಸಿಕ್ತು. ಇವಾಗ ವೈ ಬೆಲೆಯನ್ನು ಸಮೀಕರಣ ಒಂದರಲ್ಲಿ ಆದೇಶಿಸೋಣ. ಇದನ್ನು ಬರಿಬೇಕು. ವೈ ಬೆಲೆಯನ್ನು ಸಮೀಕರಣ ಒಂದರಲ್ಲಿ ಆದೇಶಿಸೋಣ, ಸಮೀಕರಣ ಒಂದರಲ್ಲಿ ಆದೇಶಿಸೋಣ. ಆವಾಗ ಏನಾಗುತ್ತೆ? ಫೈವ್ ಎಕ್ಸ್ ಫೋರ್ ವೈ ಬೆಲೆ ಎಷ್ಟು ಸಿಕ್ಕಿದೆ? ಐದು plus five equals to zero. Five x ನಾಲ್ಕೈದಲಿ ಇಪ್ಪತ್ತು plus five is equal to zero. Five x ಇಲ್ಲಿ ದೊಡ್ಡ ಸಂಖ್ಯೆ ಚಿಹ್ನೆ ಏನಿದೆ? ಮೈನಸ್ ಇದೆ, ಮೈನಸ್ ಇದೆ, ಆದರೆ ಇಲ್ಲಿ ಮೈನಸನ್ನು ಮಾಡಬೇಕು. ಹದಿನೈದು ಈಕ್ವಲ್ಸ್ ಟು ಜೀರೋ. ಸೊ ಹಾಗೆ ಇಲ್ಲಿ five x is equal to ಹದಿನೈದು, ಎಕ್ಸ್ is equal to ಏನಾಗುತ್ತೆ? ಮೂರಾಗುತ್ತೆ. ಐದು ಒಂದಲೇ ಐದು ಮೂರಲೆ ಹದಿನೈದು, ಎಕ್ಸ್ is equal to ಮೂರು. ಇವಾಗ ನಮಗೆ ಒಂದು ಏನು ಸಿಗ್ತಾ ಇದೆ? ಈಗ ನಮಗೆ ಎಕ್ಸ್ ಮತ್ತು ವೈಗಳ ಬೆಲೆ ಸಿಕ್ಕವು. ನಮಗೆ ನಮಗೆ ಮೂಲ ಭಿನ್ನರಾಶಿ ಏನಿತ್ತು? ಎಕ್ಸ್ ಬೈ ವೈ ಅಂತ. ಎಕ್ಸ್ ಅಂದರೆ ಏನಿದೆ? ಮೂರಿದೆ. ವೈ ಅಂದರೆ ಎಷ್ಟಿದೆ? ಐದು ಇದೆ. ಓಕೆ, ನಮಗೆ ಈ ಭಿನ್ನರಾಶಿ ಸಿಕ್ಕಿತು. ನಾವು ಮಾಡಿರುವಂತಹ ಪರಿಹಾರ ಸರಿ ಇದೆ ಇಲ್ವಾ ಅಂತ ನಾವು ಯಾವ ರೀತಿಯಾಗಿ ಚೆಕ್ ಮಾಡ್ಕೋಬಹುದು ಅಂತ ನೋಡಿದಾಗ ನೋಡಿ, ಮೂಲ ಅಂಶಕ್ಕೆ ಒಂದನ್ನು ಕೂಡಿಸಿ ಈಗ ತ್ರೀ ಬೈ ಫೈವ್ ಅಂತ ಸಿಕ್ಕಿದೆ. ಇಲ್ಲಿ ಅಂಶಕ್ಕೆ ಒಂದನ್ನು ಕೂಡಿಸಬೇಕು. ಕೂಡಿದಾಗ ನಾಲ್ಕು ಬೈ ಐದು ಆಗತ್ತೆ. ಇಲ್ಲಿ ಕೊಟ್ಟಿರುವಂತಹ ಭಿನ್ನರಾಶಿಯೇ ಬಂದಿದೆ. ಅದೇ ರೀತಿಯಾಗಿ ಎರಡನೇ ಕಂಡೀಷನನ್ನು ನೋಡಿ, ಮೂಲೆ ಮೂಲ ಭಿನ್ನರಾಶಿಗೆ ಛೇದದಿಂದ ಏನನ್ನು ಮೈನಸ್ ಮಾಡಿ ಒಂದನ್ನು ಮೈನಸ್ ಮಾಡಿ, ಐದರಲ್ಲಿ ಒಂದನ್ನು ಮೈನಸ್ ಮಾಡಿ ಮೂರು ಬೈ ನಾಲ್ಕು ಬರ್ತಾ ಇದೆ. ಈಗ ನಮಗೆ ಕೊಟ್ಟಿರುವಂಥ ಭಿನ್ನರಾಶಿ ಎ ಬರ್ತಾ ಇದೆ. ಈ ರೀತಿಯಾಗಿ ನಾವು ಚೆಕ್ಔಟನ್ನು ಮಾಡ್ಕೋಬೇಕು. ಹಾಗಾದರೆ ಮೂಲ ಭಿನ್ನರಾಶಿ ಏನಾಗಿರುತ್ತೆ ಅದನ್ನು ಬರೀರಿ. ಮೂಲ ಭಿನ್ನರಾಶಿ ಮೂರು ಬೈ ಐದು ಆಗಿರುತ್ತದೆ ಅಂತ ನೀವು ಫೈನಲ್ ಆಗಿ ಆನ್ಸರ್ ಆನ್ಸರನ್ನು ಬರೀಬೇಕು. ಓಕೆ, ಈ ಒಂದು ಪ್ರಶ್ನೆ ಬಗ್ಗೆ ನಿಮಗೇನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಬಟ್ ಇದನ್ನು ಎಕ್ಸಾಮ್ನಲ್ಲಿ ನೀವು ಇಷ್ಟು ಗಜಿಬಿಜಿಯಾಗಿ ಅಥವಾ ಈ ರೀತಿಯಾಗಿ ರಫ್ ಆಗಿ ಬಿಡಿಸುವಂಥ ಬಿಡಿಸುವಂಥದ್ದಿರಲ್ಲ, ನೀಟಾಗಿ ಬರಿತಾ ಬನ್ನಿ. ನಾವು ಯಾವ ರೀತಿಯಾಗಿ ಸಾಲ್ವ್ ಮಾಡ್ತಾ ಬಂದ್ವಿ ಅದನ್ನು ಸ್ಟೆಪ್ ಬೈ ಸ್ಟೆಪ್ ಕೆಳಗಡೆ ಬರಿತಾ ಬನ್ನಿ. ಮೊದಲೇ ಹೀಗೆ, ನಂತರ ಇಲ್ಲಿಂದ ಕಂಟಿನ್ಯೂ ಮಾಡಿ. ಓಕೆ, ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಮೂವತ್ತೈದನೇ ಪ್ರಶ್ನೆ, ಒಂದು ಆಯತಾಕಾರದ ನಿವೇಶನದ ವಿಸ್ತೀರ್ಣವು ಐದುನೂರ ಇಪ್ಪತ್ತೆಂಟು ಮೀಟರ್ ಸ್ಕ್ವೇರ್ ಆಗಿದೆ. ನಿವೇಶನದ ಉದ್ದವು ಅದರ ಆಯತದ ಅಗಲದ ಎರಡಕ್ಕಿಂತ ಒಂದು ಹೆಚ್ಚಾಗಿದೆ. ಈ ನಿವೇಶನದ ಉದ್ದ ಮತ್ತು ಅಗಲಗಳನ್ನು ಕಂಡುಹಿಡಿಯಿರಿ ಎನ್ನುವಂಥದ್ದು ಪ್ರಶ್ನೆ ಇದೆ. ಈಗ ಪರಿಹಾರವನ್ನು ನೋಡೋಣ. ಪ್ರಶ್ನೆಯನ್ನು ಗಮನವಿಟ್ಟು ಓದಿ. ಮೊದಲಿಗೆ ಈಗ ಒಂದು ಆಯತಾಕಾರದ ನಿವೇಶನ ಇದೆ. ಈ ನಿವೇಶನದ ಈ ನಿವೇಶನದ ವಿಸ್ತೀರ್ಣ ಎಷ್ಟಿದೆ ಅಂದರೆ ಐದುನೂರ ಇಪ್ಪತ್ತೆಂಟು ಮೀಟರ್ ಸ್ಕ್ವೇರ್ ಅಂತ ಇದೆ. ಈ ನಿವೇಶನದ ಉದ್ದವು, ಉದ್ದ ಅಂದರೆ ನಾವು ಇದನ್ನು ತಗೋತೀವಿ, ಹೆಚ್ಚಾಗಿರುವಂಥದ್ದು ಉದ್ದನ್ನು ತೆಗೆದುಕೋತೀವಿ. ನಿವೇಶನದ ಉದ್ದವು ಅದರ ಅಗಲದ ಎರಡಕ್ಕಿಂತ ಒಂದು ಹೆಚ್ಚಾಗಿದೆ. ಹಾಗಾದರೆ ಇಲ್ಲಿ ಉದ್ದವನ್ನು ಇಲ್ಲಿ ವರ್ಣನೆ ಮಾಡಿದ್ದಾರೆ, ಆದರೆ ಅಗಲಕ್ಕೆ ಯಾವುದೇ ರೀತಿಯಾದ ಕಂಡೀಷನ್ಗಳು ಕೊಟ್ಟಿಲ್ಲ. ಉದ್ದವು ಅಗಲದ ಎರಡಕ್ಕಿಂತ ಒಂದು ಹೆಚ್ಚಾಗಿದೆ. ಹಾಗಾದರೆ ಅಗಲವನ್ನು ನಾವು ಎಕ್ಸ್ ಅಂತ ಹೇಳಿ ತೆಗೆದುಕೊಳ್ಳೋಣ. ಓಕೆ, ಅಗಲವನ್ನು ಎಕ್ಸ್ ಅಂತ ಹೇಳಿ ತೆಗೆದುಕೊಳ್ಳೋಣ. ಹಾಗಾದರೆ ಉದ್ದವು ಅಗಲದ ಎರಡಕ್ಕಿಂತ ಎರಡಕ್ಕಿಂತ ಅಂದಾಗ ಟೂ ಎಕ್ಸ್ ಅಂತ ತೆಗೆದುಕೋತೀವಿ. ಟೂ ಎಕ್ಸ್ ಒಂದು ಹೆಚ್ಚಾಗಿದೆ ಅಂದರೆ two x plus one. Okay, ಇವಾಗ ಉದ್ದ ಏನಾಗಿರುತ್ತೆ? ಟು ಎಕ್ಸ್ ಪ್ಲಸ್ ಒನ್, ಅಗಲ ಎಕ್ಸ್ ಆಗಿರುತ್ತೆ. ಹಾಗಾದರೆ ನಮಗೆ ಒಂದು ಸೂತ್ರ ಗೊತ್ತಿದೆ, ಆಯತದ ವಿಸ್ತೀರ್ಣ is equal to ಉದ್ದ ಇಂಟು ಅಗಲ. ಓಕೆ, ಇವಾಗ ಉದ್ದ ವಿಸ್ತೀರ್ಣವನ್ನು ಕೊಟ್ಟಿದ್ದಾರೆ, ಎಷ್ಟು? ಐದುನೂರ ಇಪ್ಪತ್ತೆಂಟು. ಉದ್ದ ಎಷ್ಟಿದೆ? ಟು ಎಕ್ಸ್ ಪ್ಲಸ್ ಒನ್ ಇದೆ. ಅಗಲ ಎಷ್ಟಿದೆ? ಎಕ್ಸ್ ಇದೆ. ಸೊ ಇದನ್ನು ನಾವು ತೆಗೆದುಕೊಂಡು ಒಂದು ಸಮೀಕರಣವನ್ನು ರಚನೆ ಮಾಡೋಣ. ಐದುನೂರ ಇಪ್ಪತ್ತೆಂಟು two x into x two x square one into x plus one. ಇವಾಗ ನಮಗೆ ಒಂದು ವರ್ಗ ಸಮೀಕರಣ ಸಿಗತ್ತೆ. ಇದನ್ನು ಈ ಟರ್ಮನ್ನು ನಾವು ಆದರ್ಶ ರೂಪದಲ್ಲಿ ಬರೆಯೋಣ. ಆದರ್ಶ ರೂಪ ಏನಿದೆ? A into x square plus b x plus c ಅಂತ ಇದೆ. ಸೊ ಮೊದಲಿಗೆ ಎಕ್ಸ್ ಸ್ಕ್ವೇರ್ ತೆಗೆದುಕೊಳ್ಳೋಣ. Two x square plus x minus five twenty eight ಅಂದರೆ ಈ ಕಡೆ ಇರುವಂಥದ್ದು ಪ್ಲಸ್ ಇದೆ, ಇದು ಈ ಕಡೆ ಬಂದಾಗ ಏನಾಗುತ್ತೆ? ಮೈನಸ್ ಆಗುತ್ತೆ, ಈಕ್ವಲ್ಸ್ ಟು ಜೀರೋ.
ಸೊ ಇವಾಗ ನಾವು ಏನು ಮಾಡಬೇಕಪ್ಪ ಅಂದರೆ ಅಂತಿಮ ಸಂಖ್ಯೆಗಳ ಗುಣಲಬ್ಧವು ಅಂತಿಮ ಸಂಖ್ಯೆಗಳ ಗುಣಲಬ್ಧವು ಮಧ್ಯಮ ಸಂಖ್ಯೆಗಳ ಎರಡು ಗುಣಲಬ್ಧಕ್ಕೆ ಸಮಾನವಾಗಿರಬೇಕು. ಇವಾಗ five twenty eight into two ಅನ್ನು ಮಾಡಿ. Five five twenty eight into two ಅಂದಾಗ ಒನ್ ತೌಸಂಡ್ ಫಿಫ್ಟಿ ಸಿಕ್ಸ್ ಅಂತ ಬರುತ್ತೆ. ಓಕೆ, ಹಾಗಾದರೆ ಇಲ್ಲಿ ಮಧ್ಯದಲ್ಲಿ ಎರಡು ಸಂಖ್ಯೆಗಳನ್ನು ಗುಣಿಸಿದಾಗ ಈಗ ನಾವು ಫ್ಯಾಕ್ಟರೈಸೇಷನ್ ಅಪವರ್ತನವನ್ನು ತೆಗೆದುಕೊಳ್ಬೇಕು, ಅಪವರ್ತನವನ್ನು ಮಾಡಬೇಕು. ಇವಾಗ ಮಧ್ಯದಲ್ಲಿ ಬರುವಂತಹ ಸಂಖ್ಯೆಗಳು ಎರಡು ಸಂಖ್ಯೆಗಳ ಗುಣಲಬ್ಧವು ಅಂತಿಮ ಸಂಖ್ಯೆಗಳ ಗುಣಲಬ್ಧಕ್ಕೆ ಏನಾಗಿರಬೇಕು? ಸಮಾನವಾಗಿರಬೇಕು. ಐದುನೂರ ಇಪ್ಪತ್ತೆಂಟು ಯಾವ ಒಂದು ಟೇಬಲಲ್ಲಿ ಬರುತ್ತೆ ಅನ್ನುವಂಥದ್ದು ನಿಮಗೆ ಕನ್ಫ್ಯೂಷನ್ ಆಗ್ತಾಯಿದ್ರೆ ನಾವು ಯಾವ ರೀತಿಯಾಗಿ ಈಸಿಯಾಗಿ ಅಪವರ್ತನವನ್ನು ತೆಗೆದುಕೊಳ್ಬೇಕು ಅಂತ ನಾವಿಲ್ಲಿ ನೋಡೋಣ. ಇವಾಗ ಒಂದು ಸಾವಿರದ ಐವತ್ತಾರು ಅಂತ ಬಂದಿದೆ. ಒಂದು ಸಾವಿರದ ಐವತ್ತಾರನ್ನು ನಾವು ಭಾಗಾಕಾರದಿಂದ ಇದರ ಅಪವರ್ತನಗಳನ್ನು ಕಂಡುಹಿಡ್ಕೋಣ. ಎರಡು ಐದಲೇ ಹತ್ತು, ಎರಡು ಎರಡಲೇ ನಾಲ್ಕು, ಎರಡು ಎಂಟಲೇ ಹದಿನಾರು. ನೆಕ್ಸ್ಟ್ ಎರಡು ಎರಡಲೇ ನಾಲ್ಕು, ಎರಡು ಆರಲೆ ಹನ್ನೆರಡು, ಎರಡು ನಾಲ್ಕಲೆ ಎಂಟು, ಎರಡು ಒಂದಲೇ ಎರಡು, ಎರಡು ಮೂರಲೆ ಆರು, ಎರಡು ಎರಡಲೇ ನಾಲ್ಕು, ಸಾರಿ ಎರಡು ಎರಡಲೇ ನಾಲ್ಕು, ಎರಡು ಆರಲೆ ಹನ್ನೆರಡು, ಎರಡು ಆರಲೆ ಹನ್ನೆರಡು. ನೆಕ್ಸ್ಟು ಇದು ಏನಾಗುತ್ತೆ? ಅಗೇನ್ ಎರಡರಿಂದ ಭಾಗ ಹೋಗುತ್ತೆ. ಎರಡು ಮೂರಲೆ ಆರು, ಎರಡು ಮೂರಲೆ ಆರು. ಇದು ಎರಡರಿಂದ ಭಾಗ ಹೋಗೋದಿಲ್ಲ, ಮೂರರಿಂದ. ಮೂರು ಒಂದಲೇ ಮೂರು, ಹನ್ನೊಂದು ನೇರವಾಗಿ ಹನ್ನೊಂದರಿಂದ ಭಾಗ ಹೋಗುತ್ತೆ. ಹನ್ನೊಂದು ಒಂದಲೇ ಹನ್ನೊಂದು. ಇವಾಗ ನಮಗೆ ಏನು ಸಿಕ್ಕವು? ಅಪವರ್ತನಗಳು, ಅಪವರ್ತೆಗಳು ಸಿಕ್ಕವು. ಇವುಗಳನ್ನು ಯಾವ ರೀತಿಯಾಗಿ ಬರ್ಕೊಳ್ಳೋಣ? Two into two into two into two into two. ಈಗ ಎಷ್ಟು ಸಾರಿ? ಐದು ಸಾರಿ ಬರೀಬೇಕು. ಇಂಟು ತ್ರೀ ಇಂಟು ಹನ್ನೊಂದು. ಸೊ ಇವಾಗ ನೋಡಿ, ಎರಡು ಎರಡಲೆ ನಾಲ್ಕು, ನಾಲ್ಕು ಎರಡಲೆ ಎಂಟು, ಎಂಟು ಎರಡಲೆ ಹದಿನಾರು, ಹದಿನಾರು ಎರಡಲೆ ಮೂವತ್ತೆರಡು. ಇದು ಮೂವತ್ತೆರಡು ಬಂತು. ಮೂರು ಹನ್ನೊಂದಲೆ ಮೂವತ್ತ್ಮೂರು ಬಂತು. ಓಕೆ, ಇವಾಗ ಮೂವತ್ತ್ಮೂರರಲ್ಲಿ ಮೂವತ್ತೆರಡನ್ನು ಮೈನಸ್ ಮಾಡಿ ಎಕ್ಸ್ ಬರುತ್ತೆ, ಹೌದಾ? ಮೂವತ್ತ್ಮೂರು ಇಂಟು ಮೂವತ್ತೆರಡು ಮಾಡಿ ಒಂದು ಸಾವಿರದ ಐವತ್ತಾರು ಬರುತ್ತೆ. ಈ ರೀತಿಯಾಗಿ ನಾವು ಅಪವರ್ತನವನ್ನು ಮಾಡ್ಕೋಬೇಕು. ಹಾಗಾದರೆ ಈ ಒಂದು ಅಪವರ್ತನಗಳು ಯಾವ ಸಿಕ್ಕವು ನಮಗೆ? ಮೂವತ್ತೆರಡು ಮತ್ತು ಮೂವತ್ತ ಮೂರು. ಓಕೆ.
ಇವಾಗ two x square plus thirty three x minus thirty two x minus five twenty eight. Okay, ಇದರ ಅಪವರ್ತನವನ್ನು ಮಾಡಿ ನೋಡೋಣ. ಎಕ್ಸ್ ಕಾಮನ್ ತೆಗೀರಿ, two x plus thirty three ಆಗುತ್ತೆ, ಮೈನಸ್ ಮೂವತ್ತೆರಡು ಹದಿನಾರು ಎರಡಲೆ ಮೂವತ್ತೆರಡು. ಓಕೆನಾ? Two x minus thirty plus thirty three. Okay, ಇವಾಗ ಎಕ್ಸ್ ಮೈನಸ್ ಸಿಕ್ಸ್ಟೀನ್ ಮತ್ತು two x plus thirty three ಅಂತ ನಮಗೆ ಎರಡು ಅಪವರ್ತನಗಳು ಸಿಗ್ತಾ ಇದ್ದಾವೆ. ಹಾಗಾದರೆ ಈ ಒಂದು ಈಗ ನಾವು ಏನನ್ನು ಫೈಂಡ್ ಔಟ್ ಮಾಡಬೇಕು? ಎಕ್ಸ್ನ ವ್ಯಾಲ್ಯೂವನ್ನು ಫೈಂಡ್ ಔಟ್ ಮಾಡಬೇಕು. ಎಕ್ಸ್ ವ್ಯಾಲ್ಯೂ ಹದಿನಾರು ಬರುತ್ತೆ, ನಮಗಿಲ್ಲಿ ಹದಿನಾರು ಸಿಗತ್ತೆ. ಮತ್ತು ಇಲ್ಲಿಯೂ ಕೂಡ ನಾವು ಚೆಕ್ ಮಾಡಿ ನೋಡ್ಬೋದು, two x equal to minus thirty three, x is equal to minus thirty three divided by two ಬರುತ್ತೆ. ಈ ಒಂದು ವಿಸ್ತೀರ್ಣವನ್ನು ನಾವು ಕನ್ಸಿಡರ್ ಮಾಡಬೇಕಾದ್ರೆ ಇದು ನೆಗೆಟಿವಲ್ಲಿ ಇರೋದಿಲ್ಲ, ಹಾಗಾಗಿ ನಾವು ಎಕ್ಸ್ ಈಕ್ವಲ್ ಟು ಹದಿನಾರು ಅಂತ ಇಲ್ಲಿ ಫೈಂಡ್ ಔಟನ್ನು ಮಾಡ್ಬೋದು. ಹಾಗಾದರೆ ಆಯತದ ಈ ಆಯತದ ನಿವೇಶನದ ಅಗಲ, ಆಯತದ ನಿವೇಶನದ ಅಗಲ ಏನಾಗಿರುತ್ತೆ ಅಂದರೆ ಅದು ಹದಿನಾರು ಆಗಿರುತ್ತೆ. ನಿವೇಶನದ ಆಯತಾಕಾರದ ನಿವೇಶನದ ಉದ್ದ ಏನಾಗಿರುತ್ತೆ ಅಂದರೆ ಅದು ಟು ಎಕ್ಸ್ ಪ್ಲಸ್ ಒನ್ ಅಂತ ಇದೆ. Two into sixteen plus one, sixteen into two, sixteen into two ಅಂತ ಮಾಡಿ ಆವಾಗ ತರ್ಟಿ ಟು ಪ್ಲಸ್ ಒನ್ ಅಂದರೆ ಈ ಒಂದು ನಿ ನಿವೇಶನದ ಉದ್ದ ಏನಾಗ್ತಿದೆ ಅಂದರೆ ಮೂವತ್ತ್ಮೂರು ಮೀಟರ್, ಅಗಲ ಹದಿನಾರು ಮೀಟರ್. ಈ ರೀತಿಯಾಗಿ ನಮಗೆ ಪ್ರಶ್ನೆಗಳನ್ನ ಎಕ್ಸಾಮ್ನಲ್ಲಿ ಕೇಳ್ತಾರೆ. ನಿಮ್ಮ ಒಂದು ಎಕ್ಸಸೈಸಲ್ಲಿ ಇದರ ಒಂದು ಸಮೀಕರಣವನ್ನು, ವರ್ಗ ಸಮೀಕರಣವನ್ನು ವರ್ಗ ಸಮೀಕರಣವನ್ನು ರಚನೆ ಮಾಡಿ ಅಂತ ಪ್ರಶ್ನೆ ಇದೆ. ಆದರೆ ಇಲ್ಲಿ ಉದ್ದ ಮತ್ತು ಅಗಲಗಳನ್ನು ಎಕ್ಸಾಮ್ನಲ್ಲಿ ಕೇಳಿರುವಂಥದ್ದು. ಸೊ ಈ ರೀತಿಯಾದ ಪ್ರಶ್ನೆಗಳು ತುಂಬಾ ಇಂಪಾರ್ಟೆಂಟ್ ಎಕ್ಸಾಮಿನೇಷನ್ಗೆ. Thank you so much ಇಷ್ಟೊತ್ತು ಈ ಒಂದು ವಿಡಿಯೋನ ನೋಡಿದ್ದಕ್ಕೆ. Thank you, thank you so much.